ಇಂದು ನಾವು ಅತ್ಯಂತ ಪವಿತ್ರವಾದ ಮತ್ತು ಶಕ್ತಿಶಾಲಿಯಾದ ಭಗವಾನ್ ಶ್ರೀ ಕೃಷ್ಣರ ಮಂತ್ರವನ್ನು ತಿಳಿದುಕೊಳ್ಳೋಣ. ಈ ಮಂತ್ರವು ಶ್ರೀ ಕೃಷ್ಣನ ಮಹಿಮೆಯನ್ನು ವರ್ಣಿಸುವ ಅತ್ಯಂತ ಪವಿತ್ರ ವೈಷ್ಣವ ಮಂತ್ರವಾಗಿದೆ. ಇದನ್ನು ಜಪಿಸುವುದರಿಂದ ಮನಸ್ಸಿಗೆ ಶಾಂತಿ, ಭಕ್ತಿ ಮತ್ತು ಶಕ್ತಿ ದೊರೆಯುತ್ತದೆ. ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು OMVahini channel. ನಾನು ಜ್ಯೋತಿ. ಕೃಷ್ಣರ ಮಂತ್ರ ಇಲ್ಲಿದೆ. ಕೃಷ್ಣಾಯ ವಾಸುದೇವಾಯ ಹರಹೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಮಂತ್ರದಲ್ಲಿ ಭಗವಾನ್ ಶ್ರೀಕೃಷ್ಣರ ದಿವ್ಯ ಗುಣಗಳು ಅಡಗಿವೆ. ಕೃಷ್ಣಾಯ ಅಂದರೆ ಎಲ್ಲರ ಹೃದಯವನ್ನು ಆಕರ್ಷಿಸುವ ಪರಮಾತ್ಮನಿಗೆ ನಮಸ್ಕಾರ. ವಾಸುದೇವಾಯ ಎಂದರೆ ವಾಸುದೇವರ ಪುತ್ರನಾಗಿಯೂ ಎಲ್ಲ ಜೀವಿಗಳೊಳಗೆ ವಾಸಿಸುವ ದೇವನಾಗಿರುವ ಕೃಷ್ಣನಿಗೆ ನಮಸ್ಕಾರ. ಹರಹೇ ಎಂದರೆ ನಮ್ಮ ಪಾಪಗಳು, ದುಃಖಗಳು ಮತ್ತು ಅಜ್ಞಾನವನ್ನು ಹರಣ ಮಾಡುವವನಿಗೆ. ಪರಮಾತ್ಮನೇ ಎಂದರೆ ಸಂಪೂರ್ಣ ವಿಶ್ವವನ್ನು ನಿಯಂತ್ರಿಸುವ ಶ್ರೇಷ್ಠ ಆತ್ಮನಿಗೆ. ಪ್ರಣತಃ ಕ್ಲೇಶ ನಾಶಾಯ ಎಂದರೆ ಶರಣಾಗತವಾದ ಭಕ್ತರ ಎಲ್ಲ ಕಷ್ಟಗಳನ್ನು ನಾಶ ಮಾಡುವವನಿಗೆ. ಗೋವಿಂದಾಯ ಎಂದರೆ ಗೋವುಗಳ ರಕ್ಷಕನಾಗಿಯೂ ಭೂಮಿಗೆ ಮತ್ತು ಜೀವಿಗಳಿಗೆ ಆನಂದ ನೀಡುವ ದೇವನಿಗೆ. ನಮೋ ನಮಃ ಅಂದರೆ ಪುನಃ ಪುನಃ ನಮಸ್ಕಾರ. ಈ ಮಂತ್ರವನ್ನು ನಿತ್ಯ ಭಕ್ತಿಯಿಂದ ಜಪಿಸಿದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ, ನಕಾರಾತ್ಮಕ ಚಿಂತನೆಗಳು ದೂರವಾಗುತ್ತವೆ ಮತ್ತು ಜೀವನದಲ್ಲಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಬೆಳಗ್ಗೆ ಅಥವಾ ರಾತ್ರಿ ಶುದ್ಧ ಮನಸ್ಸಿನಿಂದ ಹನ್ನೊಂದು ಅಥವಾ ನೂರ ಎಂಟು ಬಾರಿ ಜಪಿಸುವುದು ತುಂಬಾ ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಹರೇ ಕೃಷ್ಣ ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿರುವ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.